ನಮಸ್ಕಾರ ಸ್ನೇಹಿತರೆ, ಟೀಚರ್ ಆಸ್ಪಿರೆಂಟ್ಸ್ಗೆ ಇಲ್ಲಿ ಒಂದು ಲೇಟೆಸ್ಟ್ ಗುಡ್ ನ್ಯೂಸ್ ಅಪ್ಡೇಟ್ ಆಗ್ತಾ ಇರುವಂಥದ್ದು. ಇದಕ್ಕಿಂತ ಮುಂಚೆ ಈಗಾಗಲೇ ದಿನಪತ್ರಿಕೆಯಲ್ಲಿ ವರದಿಯಾಗಿತ್ತು, ನಾವು ಹೈಸ್ಕೂಲ್ ರಿಕ್ರೂಟ್ಮೆಂಟನ್ನು ಮಾಡ್ತೀವಿ, ಹಾಗೆಯೇ GPTನೂ ಮಾಡ್ತೀವಿ ಅಂತ ಹೇಳಿದರು. ಬಟ್ ನಂಬರ್ ಆಫ್ ಪೋಸ್ಟು ಎಷ್ಟು ಮಾಡ್ತೀವಿ ಅಂತ ಅವರು ಕ್ಲಿಯರ್ ಕಟ್ಟಾಗಿ ಮಾಹಿತಿಯನ್ನು ಕೊಟ್ಟಿರಲಿಲ್ಲ. ಬಟ್ ಇವತ್ತಿನ ಬಹುತೇಕ ದಿನಪತ್ರಿಕೆಗಳಲ್ಲಿ ಯಾವ್ಯಾವ ವಿಭಾಗದಲ್ಲಿ ಅದು ಪ್ರೈಮರಿನೋ ಹೈಸ್ಕೂಲ್ಸ್ಗೋ ಎಷ್ಟು ಪೋಸ್ಟನ್ನು ಮಾಡ್ತಾರೆ ಅನ್ನೋದ್ರ ಬಗ್ಗೆ ಇಲ್ಲಿ ಅಂಕಿಅಂಶಗಳ ಸಮೇತ ವಿವರ ಕೊಟ್ಟಿದ್ದಾರೆ. ಎಲ್ಲವನ್ನ ಒಂದು ಕಡೆಯಿಂದ ನೋಡೋಣ. ಈಗ ಆ್ಯಕ್ಚುಲಿ ನಾನು ಬೇಗ ಮಾಡಬೇಕಿತ್ತು, ಲೇಟಾಗಿ ಮಾಡ್ತಿದ್ದೀನಿ. ಆದರೂ ಕೂಡ ಒಂದಷ್ಟು ವಿಷಯಗಳನ್ನು ನಿಮಗೆ ನೀಟಾಗಿ ಕನ್ವೆ ಮಾಡೋ ಉದ್ದೇಶದಿಂದ ನಾನು ವಿಡಿಯೋನ ಮಾಡ್ತಾ ಇರುವಂಥದ್ದು. ನೋಡಿ, ಇಲ್ಲಿ ವೆರಿ ಫಸ್ಟ್ ಹೆಡ್ಡಿಂಗಲ್ಲಿ ಸುಮಾರು 7,500 ಶಿಕ್ಷಕರ ಭರ್ತಿಗೆ ಪ್ರಸ್ತಾವನೆ ಅಂತ ಇದೆ. ಅಂದರೆ 7,500 ಶಿಕ್ಷಕರನ್ನು ರಿಕ್ರೂಟ್ಮೆಂಟ್ ಮಾಡಲಿಕ್ಕೆ ಈಗಾಗಲೇ ಪ್ರಸ್ತಾವನೆ ಕೊಟ್ಟಿದ್ದೀವಿ ಅಂತ ಹೇಳಿದರೆ, ಅದರ ಕೆಳಗಡೆ ಮತ್ತೊಂದು ಸಬ್ ಹೆಡ್ಡಿಂಗಲ್ಲಿ ಈ ವರ್ಷ 5,000 ಶಿಕ್ಷಕರ ನಿವೃತ್ತಿ ಅಂತ ಇದೆ. ಅಂದರೆ ಸುಮಾರು 5,000 ಶಿಕ್ಷಕರು ಈಗ ರಿಟೈರ್ಮೆಂಟ್ ಆಗ್ತಾ ಇದ್ದಾರೆ. ನಿಮಗೆಲ್ಲ ಗೊತ್ತೇ ಇದೆ. ನಿವೃತ್ತಿ ಆದರೆ ಅಥವಾ ಮರಣವನ್ನು ಹೊಂದಿದ್ರೆ ಅಥವಾ ಇನ್ನೆಲ್ಲ ಕೆಲವೊಂದು ಮಾರಣಾಂತಿಕ ಕಾಯಿಲೆಗಳಿಂದ ಏನಾಗುತ್ತೆ, ಅವರು VRSನ ತಗೊಳ್ಬೋದು. ಈ ಎಲ್ಲ ರೀಸನ್ಸಿಂದ ಪ್ರೈಮರಿ ಮತ್ತು ಪ್ರೌಢಶಾಲಾ ವಿಭಾಗದಲ್ಲಿ ಯೂಶಲಿ ಹುದ್ದೆಗಳು ತಾನೇ ತಾನಾಗಿ ಉಟ್ಕೊಳ್ತಾ ಇರುತ್ತೆ. ಆ ರೀತಿಯಲ್ಲಿ ಈ ವರ್ಷ ಸುಮಾರು 5,000 ಶಿಕ್ಷಕರು ನಿವೃತ್ತಿಯನ್ನು ಇಲ್ಲಿ ಪಡಿತಾ ಇದ್ದಾರೆ. ನೋಡೋಣ ಇದಕ್ಕೆ ಸಂಬಂಧಪಟ್ಟಂಥ ಯಾವೆಲ್ಲ ಅಂಶಗಳಿದೆ ಅಂತ. ಸರ್ಕಾರಿ ಶಾಲೆಗಳಿಗೆ ಅಗತ್ಯವಾದಷ್ಟು ಶಿಕ್ಷಕರನ್ನು ಭರ್ತಿ ಮಾಡುವುದು ಸರ್ಕಾರಕ್ಕೆ ಸವಾಲಿನ ಕೆಲಸವಾಗುತ್ತಿರುವ ಬೆನ್ನಲ್ಲೇ ಈ ಶೈಕ್ಷಣಿಕ ವರ್ಷದಲ್ಲಿ 4,985 ಶಿಕ್ಷಕರು ನಿವೃತ್ತರಾಗುತ್ತಿದ್ದಾರೆ. ಅಂದರೆ ನಿಯರ್ಲಿ 5,000. ಈ ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳಲು ಶಿಕ್ಷಣ ಇಲಾಖೆ ಆಸಕ್ತಿಯನ್ನು ತೋರಿಸಿದೆ. ದಯಮಾಡಿ ಸಾಧ್ಯವಾದಷ್ಟು ಬೇಗ ಎಕನಾಮಿಕ್ ಡಿಪಾರ್ಟ್ಮೆಂಟಿಂದ ಅಪ್ರೂವಲ್ ತಗೊಂಡು ಗೆಜೆಟ್ ಮಾಡಿಬಿಟ್ರೆ ವೆಲ್ ಆ್ಯಂಡ್ ಗುಡ್ ಅಂತ ಅನಿಸುತ್ತೆ. ನೋಡಿ, ಇಲ್ಲಿ ಎಲ್ಲೋದಲ್ಲಿ ಒಂದು ಬಾಕ್ಸಲ್ಲಿ ಆರ್ಥಿಕ ಇಲಾಖೆ ಜೊತೆಗೆ ಸಮಾಲೋಚನೆ ಅಂತ ಇದೆ. ಇನ್ನು ಡಿಸ್ಕಷನ್ ಹಂತದಲ್ಲಿ ಇದ್ದೀವಿ ಅಂತ. ಅದು ಈ ಹಿಂದಿನ ಸರ್ಕಾರದ ಅವಧಿಯಲ್ಲಿ ಅಂದರೆ 2022-23 ಅಂತ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗಳಲ್ಲಿ ಖಾಲಿ ಇದ್ದ 15,000 ಪದವೀಧರ ಪ್ರಾಥಮಿಕ ಶಿಕ್ಷಕರ ಹುದ್ದೆಗಳ ನೇಮಕಾತಿಗೆ ಅಧಿಸೂಚನೆ ಹೊರಡಿಸಲಾಗಿತ್ತು. ನಿಮಗೆಲ್ಲ ಗೊತ್ತೇ ಇದೆ, 15,000 ಕಾಲ್ಫರ್ ಮಾಡಿದ್ದು. ಅದರಲ್ಲಿ ಸುಮಾರು 13,352 ಜನ ಅರ್ಹ ಅಭ್ಯರ್ಥಿಗಳು ಆಯ್ಕೆಯಾಗಿದ್ದು, ಒಂದಷ್ಟು ಅಲ್ಲಲ್ಲಿ ಈ ನ್ಯಾಯಾಲಯದ ಪ್ರಕರಣಗಳನ್ನು ಹೊರತುಪಡಿಸಿ ಸುಮಾರು ಒಟ್ಟು 12,415 ಶಿಕ್ಷಕರನ್ನು ಕೌನ್ಸಿಲಿಂಗ್ ಮೂಲಕ ಸ್ಥಳ ನಿಯುಕ್ತಿಗೊಳಿಸಲಾಗಿದೆ. ಅಂದರೆ ಈಗ ಪರ್ಫೆಕ್ಟ್ ಒಂದು ರೇಷಿಯೋ ಏನಿದೆ, 15,000ಅಲ್ಲಿ 12,415 ಟೀಚರ್ಸಲ್ಲಿ ಏನು ಈಗ ಸೆಲೆಕ್ಷನ್ ಆಗಿದ್ರು, ಅವರು ಅಷ್ಟು ಜನರನ್ನು ಕೌನ್ಸಿಲಿಂಗ್ ಮೂಲಕವಾಗಿ ಈಗಾಗಲೇ ಸ್ಥಳ ನಿಯುಕ್ತಿಯನ್ನು ಮಾಡಲಾಗಿದೆ. ಅವರೆಲ್ಲ ಈಗ ಅಲ್ಲಿ ಟೀಚರ್ಸ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಅಷ್ಟರ ನಡುವೆಯೇ ಮುಂದಿನ ಶೈಕ್ಷಣಿಕ ಅವಧಿಗೆ ಹೊಸದಾಗಿ 5,000 ಶಿಕ್ಷಕರ ಕೊರತೆ ಎದುರಾಗಲಿದೆ. ಖಂಡಿತವಾಗ್ಲೂ ಇದು ಎವ್ರಿ ಟರ್ಮಲ್ಲಿ ಆಗೇ ಆಗುತ್ತೆ ಇದು. ಏನಕ್ಕಾಗುತ್ತೆ ಅಂದರೆ, ಇದು ಕಾಲಕಾಲಕ್ಕೆ ಮಾಡಲಿಲ್ಲ ಅಂದಾಗ ಏನಾಗುತ್ತೆ, ಈ ಹುದ್ದೆಗಳು ಇನ್ನೂ ಜಾಸ್ತಿ ಉಟ್ಕೊಳ್ತಾ ಇರುತ್ತೆ. ಅದು ಆನ್ ಟೈಮ್ಗೆ ಅದು ಫುಲ್ಫಿಲ್ ಆಗಲ್ಲ. ಆ್ಯಂಡ್ ಅಲಾಂಗ್ ವಿತ್ ನೋಡಿ, ಇಲ್ಲೊಂದಿದೆ, ಇಲ್ಲಿ 2023ನೇ ಸಾಲಿನಲ್ಲಿ ನಿವೃತ್ತಿಯಿಂದ ತೆರವಾಗುವ 4,985 ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡಲು ಶಿಕ್ಷಣ ಇಲಾಖೆ ಕೋರಿರುವ ಪ್ರಸ್ತಾವನೆಯು ಆರ್ಥಿಕ ಇಲಾಖೆ ಪರಿಶೀಲನೆಯಲ್ಲಿದೆ ಅಂತ ಹೇಳಿದ್ದಾರೆ. ನೋಡಿ, ಇಲ್ಲಿ ಆಂಗ್ಲ ವಿಜ್ಞಾನಕ್ಕೂ ಅಡ್ಡಿ ಅಂತ ಹೇಳಿದ್ದಾರೆ. ಅಂದರೆ ಇಂಗ್ಲೀಷ್ ಮತ್ತು ಸೈನ್ಸ್ ಸಬ್ಜೆಕ್ಟ್ಗೆ ಏನು ಅಡ್ಡಿ ಆಗ್ತಾ ಇದೆ ಪ್ರಸ್ತುತ ಸನ್ನಿವೇಶದಲ್ಲಿ, ಅಂದರೆ ಪ್ರೆಸೆಂಟ್ ಕಂಡೀಷನ್ ಏನಿದೆ ಈಗ ಇಂಗ್ಲೀಷ್ ಮತ್ತು ಸೈನ್ಸ್ಗೆ ಹೆಚ್ಚಿನ ಪ್ರಾಮುಖ್ಯತೆ ಬೇಕಾಗಿದೆ. ಅಂದರೆ ಈಗ 15,000 ಈಗ number of vacant I think ಏನು ಈಗ ಫುಲ್ಫಿಲ್ ಆಗಿದೆ, ಅದು ಸಾಲದು, ಇನ್ನೂ ಕೂಡ ಅವಶ್ಯಕತೆ ಇದೆ ಅಂತಕ್ಕಂಥದ್ದು ಇವರ ಒಂದು ಮಾಹಿತಿ ಇದು.
ಶಿಕ್ಷಣ ಇಲಾಖೆ ಮಾಹಿತಿಯ ಪ್ರಕಾರ ಪ್ರಾಥಮಿಕ ಪ್ರೌಢಶಾಲೆಗಳಲ್ಲಿ ಸುಮಾರು 2127 ಆಂಗ್ಲ ಮತ್ತು 6934 ವಿಜ್ಞಾನ ಶಿಕ್ಷಕರ ಕೊರತೆ ಇದೆ. ಅಂದರೆ ಸೈನ್ಸ್ ಟೀಚರ್ಸು ತುಂಬಾ ಇದೆ ಇಲ್ಲಿ, ಲ್ಯಾಕ್ ಆಫ್ ಟೀಚರ್ಸು ಅಂದರೆ ಸೈನ್ಸ್ ಡಿಪಾರ್ಟ್ಮೆಂಟಲ್ಲೇ. ನೋಡಿ, ಇಲ್ಲಿ ಬಲಭಾಗದಲ್ಲಿ ಒಂದಷ್ಟು ಅಂಶಗಳು ಕೊಟ್ಟಿದ್ದಾರೆ ಇಲ್ಲಿ. ಆ್ಯಂಡ್ here we go, ಗುಣಮಟ್ಟಕ್ಕೆ ಪೆಟ್ಟು ಅಂತ ಇದೆ, ಅಂದರೆ ಕ್ವಾಲಿಟಿ ಸಿಗ್ತಾ ಇಲ್ಲ ಸರಿಯಾಗಿ ಅಂತ. ಏನು ನೋಡೋಣ ಇಲ್ಲಿ. ಕಾಲಕಾಲಕ್ಕೆ ಶಿಕ್ಷಕರನ್ನು ನೇಮಕ ಮಾಡಿಕೊಳ್ಳದ ಪರಿಣಾಮ ಸರ್ಕಾರಿ ಶಾಲೆಯ ಗುಣಮಟ್ಟದ ಮೇಲೆ ಪರಿಣಾಮ ಬೀರುತ್ತಿರುವುದನ್ನು ಅಧಿಕಾರಿಗಳು ಒಪ್ಪಿಕೊಳ್ಳುತ್ತಾರೆ. ಖಂಡಿತವಾಗ್ಲೂ ಒಪ್ಕೊಳ್ಳಬೇಕು, ಯಾಕಂದರೆ ಅವರೇ ರಿಪೋರ್ಟ್ಸ್ನ ರೆಡಿ ಮಾಡಿ ಎಲ್ಲೆಲ್ಲಿ ವೇಕೆಂಟ್ ಇದೆ, ಪ್ರೈಮರಿಯಲ್ಲಿ ಎಷ್ಟು, ಹೈಸ್ಕೂಲ್ ಎಷ್ಟು, ಮತ್ತು ಪದವಿ ಪೂರ್ವ ಕಾಲೇಜುಗಳಲ್ಲಿ ಎಷ್ಟು, ಮತ್ತು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಎಷ್ಟು ವೇಕೆಂಟ್ ಇದೆ ಎಲ್ಲವನ್ನು ಅವರೇ ಆಫೀಸರ್ಸಿಂದ ಕಲೆಕ್ಟ್ ಮಾಡಿ ಅವರೇ ಒಂದು ಗೌರ್ಮೆಂಟ್ಗೆ ಸಬ್ಮಿಟ್ ಮಾಡ್ತಾರೆ. ಯಾಕಂದರೆ ಇವೆಲ್ಲದರ ಒಂದು ಸಮಸ್ಯೆಗಳು ಏನಾಗುತ್ತೆ ಅಂತ ಅವ್ರಿಗೆ ಗೊತ್ತಿರುತ್ತೆ. ಸೊ ಅದೇ ಈಗ ಕಾಲಕಾಲಕ್ಕೆ ಇನ್ ಟೈಮ್ಗೆ ರಿಕ್ರೂಟ್ಮೆಂಟ್ ಆಗಲಿಲ್ಲ ಅಂದರೆ ಅದು ಖಂಡಿತವಾಗಲೂ ಗುಣಮಟ್ಟ ಸಿಗೋದೂ ಇಲ್ಲ, ಟೀಚರ್ಸ್ ರಿಕ್ರೂಟ್ಮೆಂಟ್ ಆಗೋದೂ ಇಲ್ಲ ಅದು. ಸೊ ಹಾಗಾಗಿ ನೋಡಿ, ಇಲ್ಲಿ ಒಂದು ಅಂಕಿಅಂಶಗಳಿದೆ. 41,913 ಅಂದರೆ ಟೋಟಲ್ ಪ್ರೈಮರಿ ಸ್ಕೂಲ್ ಇದು 41,900 ನಮ್ಮ ಇಡೀ ಸ್ಟೇಟಲ್ಲಿ. ಇನ್ನು ಹೈಸ್ಕೂಲ್ ಬಂದ್ಬಿಟ್ಟು 4,844 ಇದೆ. ಇನ್ನು ಪ್ರಾಥಮಿಕ ಶಾಲೆಗಳಲ್ಲಿ ಮಂಜೂರಾದ ಹುದ್ದೆಗಳೆಷ್ಟು? 1,88,531. ಅದರಲ್ಲಿ ವರ್ಕ್ ಮಾಡ್ತಾ ಇರೋರು 1,48,501. ಅಂದರೆ ಖಾಲಿ ಹುದ್ದೆ ಎಷ್ಟಿದೆ ಅಲ್ಲಿಗೆ? ಸುಮಾರು 40,300ರಷ್ಟು ಖಾಲಿ ಹುದ್ದೆಗಳಿದೆ. ಇನ್ನು ಹೈಸ್ಕೂಲಿಗೆ ಬಂದರೆ ಮಂಜೂರಾಗಿರ್ತಕ್ಕಂಥ ಹುದ್ದೆಗಳು ಬಂದು 44,341. ಅಲ್ಲಿ ವರ್ಕ್ ಮಾಡ್ತಾ ಇರೋರು 34,186, ಅಂದರೆ 10,155 ಹುದ್ದೆಗಳು ಖಾಲಿ ಇದೆ. ಒಟ್ಟಾರೆ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳಲ್ಲಿ ಮಂಜೂರಾದ ಹುದ್ದೆಗಳ ಸಂಖ್ಯೆ ಸುಮಾರು 2,32,872. ಆದರೆ ವರ್ಕ್ ಮಾಡ್ತಾ ಇರೋರು 1,82,687. ಇನ್ನು ಇವೆರಡನ್ನೂ ಕ್ಲಬ್ ಮಾಡಿ ಪ್ರೈಮರಿ ಮತ್ತು ಹೈಸ್ಕೂಲ್ಸಲ್ಲಿ ಉಳ್ಕೊಂಡಿರ್ತಕ್ಕಂಥ ಖಾಲಿ ಹುದ್ದೆಗಳು ಎಷ್ಟಪ್ಪ ಅಂದರೆ ಸುಮಾರು 50,000ಕ್ಕೂ ಹೆಚ್ಚು ಖಾಲಿ ಹುದ್ದೆಗಳು ಇಲ್ಲಿ ಉಳ್ಕೊಂಡಿರುವಂಥದ್ದು. ನೋಡಿ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನು ಇದರ ಮುಂದುವರೆದ ಭಾಗ ನೋಡೋಣ. ಈಗ ಏನೆಲ್ಲ ಅಪ್ಡೇಟ್ಸ್ ಕೊಟ್ಟಿದ್ದಾರೆ ಅಂತ ನೋಡಿ. ಆರ್ಥಿಕ ಇಲಾಖೆಯೊಂದಿಗೆ ಸಮಾಲೋಚನೆ ಅಂತ ಇದೆ ಇನ್ನು ಮುಂದುವರೆದ ಭಾಗ. ಇನ್ನು ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಖಾಲಿ ಇರುವ ವಿವಿಧ ವೃಂದದ ಒಟ್ಟು 2,500 ಶಿಕ್ಷಕರ ಹುದ್ದೆಗಳನ್ನು 15,000 ಪದವೀಧರ ಪ್ರಾಥಮಿಕ ಶಾಲಾ ನೇಮಕಾತಿಯಲ್ಲಿ ಭರ್ತಿಯಾಗದೇ ಖಾಲಿ ಉಳಿದ ಹುದ್ದೆಗಳಿಗೆ ಹೊಂದಾಣಿಕೆ ಮಾಡಿಕೊಳ್ಳುವ ಷರತ್ತಿಗೆ ಒಳಪಟ್ಟು ನೇರ ನೇಮಕ ಮೂಲಕ ಭರ್ತಿ ಮಾಡಲು ಸರ್ಕಾರ ಅನುಮತಿಯನ್ನು ನೀಡಿತ್ತು. ಇದರ ಬಗ್ಗೆ ಎಲ್ಲ ಸಾಕಷ್ಟು ಈಗಾಗಲೇ ವಿಡಿಯೋ ಮಾಡಿದ್ವಿ. ಅಂದರೆ ಅವರು ಪ್ರತ್ಯೇಕವಾಗಿ ಹೈಸ್ಕೂಲ್ ರಿಕ್ರೂಟ್ಮೆಂಟ್ ಮಾಡ್ತಿಲ್ಲ, ಈಗ ಇನ್ನೊಂದಷ್ಟು ಪೋಸ್ಟನ್ನು ಆ್ಯಡಪ್ ಮಾಡಿ. ಬಟ್ ಈಗ 15,000 ಎಷ್ಟು ಉಳ್ಕೊಂಡಿದೆ ಅದನ್ನು ಹೈಸ್ಕೂಲ್ಗೆ ಅದನ್ನು ಆ್ಯಡಪ್ ಮಾಡಿ ಕನ್ಫರ್ಮ್ ಮಾಡೋಣ ಅಂತ. ಸೊ ಆ ಪ್ಲಾನ್ ಇಟ್ಟಿದೆ ನೋಡಿ. ಅದರಲ್ಲಿ ಈಗ ಸುಮಾರು 1,750 ಉಳ್ಕೊಂಡಿದೆ ಈಗ ಅದರಲ್ಲಿ. ಈಗ ಪ್ರೈಮರಿ ಸ್ಕೂಲ್ ರಿಕ್ರೂಟ್ಮೆಂಟ್ ಏನು ಮಾಡಿದ್ರು 68 ಅದರಲ್ಲಿ. ಇನ್ನು ಒಂದಷ್ಟು ಕ್ಲಬ್ ಮಾಡಿದಾಗ ಏನಾಗುತ್ತೆ, 2,500 ಆಗುತ್ತೆ. ಇಷ್ಟು ಪೋಸ್ಟನ್ನು ಇಲ್ಲಿ ಕಾಲ್ಫರ್ ಮಾಡಬೇಕು ಅಂತಕ್ಕಂಥದ್ದು, ಒಂದು 5,000 GPT ಮಾಡಬೇಕು ಅಂತ. ಇನ್ನು ಉಳಿದಿರೋ 2,500 ಹೈಸ್ಕೂಲ್ ರಿಕ್ರೂಟ್ಮೆಂಟ್ ಮಾಡಬೇಕು ಅಂತ ಇಲ್ಲಿ ಹೇಳಿರುವಂಥದ್ದು. ಅದು ಕ್ಲಿಯರ್ ಕಟ್ಟಾಗಿ ಅರ್ಥ ಮಾಡ್ಕೊಳ್ಳಿ. GPT ಮತ್ತು HST ಎರಡನ್ನೂ ಮಾಡಬೇಕು ಅಂತಕ್ಕಂಥದ್ದು ಈಗ ಶಿಕ್ಷಣ ಇಲಾಖೆ ಮುಂದಿದೆ ಈಗ. ಆದರೆ ಈ 15,000 ಹುದ್ದೆಗಳಲ್ಲಿ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಗೆ 1648 ಹುದ್ದೆಗಳು ಮಾತ್ರ ಉಳಿದಿರುವ ಕಾರಣ ಪ್ರಸಕ್ತ ಸಾಲಿನಲ್ಲಿ ಅಂದರೆ 1648 ಹುದ್ದೆಗಳ ಜೊತೆಗೆ ಇನ್ನೊಂದಷ್ಟು ಹುದ್ದೆಗಳನ್ನು ಆ್ಯಡಪ್ ಮಾಡಿ ಒಟ್ಟು 2500 ಹುದ್ದೆಗಳನ್ನು ಭರ್ತಿ ಮಾಡಲು ಅನುಮತಿ ನೀಡುವ ಪ್ರಸ್ತಾವನೆಯ ಬಗ್ಗೆ ಆರ್ಥಿಕ ಇಲಾಖೆಯೊಂದಿಗೆ ಸಮಾಲೋಚನೆ ನಡೆದಿದೆ ಅಂತ ಶಿಕ್ಷಣ ಇಲಾಖೆಯ ಮೂಲಗಳು ತಿಳಿಸಿವೆ ಅಂತ ಹೇಳಿದ್ದಾರೆ. ನೋಡಿ, ನಾನು ತಮ್ನೈಲ್ನಲ್ಲಿ ಅತಿಥಿ ಶಿಕ್ಷಕರು ಅಂತ ಹಾಕ್ಬಿಟ್ಟು ಒಂದು ನಂಬರ್ ಹಾಕಿದೆ, ಸುಮಾರು 7800ಕ್ಕೂ ಹೆಚ್ಚು ಅಂತ. ಅದೇನಕ್ಕೆ ಅಂತ ಇಲ್ಲಿ ಹೇಳ್ತೀನಿ ನೋಡಿ. ಅಂದರೆ ಏನೇ ಎಷ್ಟೇ ವೇಕೆಂಟ್ ಉಳ್ಕೊಂಡ್ರು ಕೂಡ ಎವ್ರಿ ಇಯರು ರಿಟೈರ್ಮೆಂಟ್ ಆದರೂ ಕೂಡ ಅಥವಾ ಯಾರಾದರೂ ಮರಣ ಹೊಂದಾಗ ಎಂಪ್ಲಾಯೀಸು, ಸೊ ಆ ಪ್ಲೇಸಿಗೆಲ್ಲ ಏನಾಗುತ್ತೆ, ಆ ಹುದ್ದೆಗಳು ಹಾಗೆ ಉಳ್ಕೊಳ್ತೆ, ಅದು ಫುಲ್ಫಿಲ್ ಆಗೋ ತನಕ. ಬಟ್ ಈ ರೀತಿಯ ರೀಸನ್ಸ್ ಏನೇ ಆದರೂ ಕೂಡ ಅತಿಥಿ ಶಿಕ್ಷಕರ ಅವಶ್ಯಕತೆ ಅಂತೂ ಎವ್ರಿ ಟರ್ಮಲ್ಲಿ ಇದ್ದೇ ಇರುತ್ತೆ. ಸೊ ಏನಕ್ಕೆ ಅಂದರೆ ನಂಬರ್ ಆಫ್ ಪೋಸ್ಟು ಜಾಸ್ತಿ ಮಾಡಬೇಕು. ಲಿಮಿಟ್ ಮಾಡಿದಾಗ ಏನಾಗುತ್ತೆ, ಅಷ್ಟು ಪೋಸ್ಟೆಲ್ಲ I think fulfil ಆಗಲ್ಲ, ಅದರಲ್ಲೂ ಉಳ್ಕೊಳ್ಳುತ್ತೆ. ಮತ್ತು ಅಗೇನ್ ಇಮಿಡಿಯೇಟ್ ಕಾಲ್ ಮಾಡದೇ ಇರೋದು, ಅವಾಗ ಏನಾಗುತ್ತೆ, ಬ್ಯಾಕ್ಲಾಗ್ಸ್ ಎಲ್ಲ ಆ್ಯಡಪ್ ಆಗ್ತಾ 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 ಏನಾಗುತ್ತೆ, ರಿಕ್ರೂಟ್ಮೆಂಟ್ ಅಂದರೆ ನಂಬರ್ ಆಫ್ ಪೋಸ್ಟ್ ಜಾಸ್ತಿ ಆಗುತ್ತೆ. ಹಿಂಗೆಲ್ಲ ಹಾಗೆ ಏನಾಗುತ್ತೆ, ಸೊ ಫೈನಲಿ ಮತ್ತೊಂದು ರಿಕ್ರೂಟ್ಮೆಂಟ್ ಮಾಡೋ ತನಕ ಗೆಸ್ಟ್ ಟೀಚರ್ಸನ್ನೇ ಅವರು ತಗೊಂಡು ಅಲ್ಲಿ ವರ್ಕ್ ಮಾಡಿಸ್ತಾರೆ. ಇದು ಸಮಸ್ಯೆ ಆಗೋದು. ಶಿಕ್ಷಕರ ನೇಮಕ ವಿವಿಧ ಕಾರಣಗಳಿಂದ ಅಷ್ಟು ಸಲೀಸಲದ ಪ್ರಕ್ರಿಯೆ. ಹೀಗಾಗಿ ಖಾಲಿ ಹುದ್ದೆಯನ್ನು ಭರ್ತಿ ಮಾಡಿಕೊಳ್ಳುವವರೆಗೂ ಅತಿಥಿ ಶಿಕ್ಷಕರನ್ನು ಒಂದು ವರ್ಷದ ಅವಧಿಗೆ ಬಳಕೆ ಮಾಡಿಕೊಳ್ಳುವ ಪರಂಪರೆ ಬಹಳ ವರ್ಷಗಳಿಂದ ನಡೆದುಕೊಂಡು ಬಂದಿದೆ. ಪ್ರಸ್ತುತ ವಿದ್ಯಾರ್ಥಿಗಳ ಶೈಕ್ಷಣಿಕ ದೃಷ್ಟಿಯಿಂದ ನೋಡಿ ಇಲ್ಲಿ ಕೊಟ್ಟಿದ್ದಾರೆ, ಇಲ್ಲಿ ಖಾಲಿ ಹುದ್ದೆಗಳಿಗೆ ಎದುರಾಗಿ ಒಟ್ಟು 35,192 ಅತಿಥಿ ಶಿಕ್ಷಕರು ಹಾಗೂ ಪ್ರೌಢಶಾಲೆಗಳಲ್ಲಿ ಕೊರತೆ ಇರುವ ಹುದ್ದೆಗಳಿಗೆ ಪ್ರಸ್ತುತ ಸಾಲಿನಲ್ಲಿ ಒಟ್ಟು 7,808 ಅತಿಥಿ ಶಿಕ್ಷಕರನ್ನು ನೇಮಕ ಮಾಡಿ ಶಿಕ್ಷಕರ ಕೊರತೆ ನೀಗಿಸಲಾಗಿದೆ ಎಂಬುದು ಸರ್ಕಾರದ ವಾದವಾಗಿದೆ. ಸುಮಾರು 43,000 ಮಾಡ್ತಾಯಿದ್ರು ಎಂಟೈರ್ ಒಟ್ಟಾರೆಯಾಗಿ. ಬಟ್ ಈಗ ಕೌನ್ಸಿಲಿಂಗ್ ಮುಗಿದು GPT ಯಾವಾಗ ಬಂದರು ಅವಾಗ ಏನಾಗುತ್ತೆ, ಒಂದಷ್ಟು ಜನ ಯಾರು ವರ್ಕ್ ಮಾಡ್ತಿರೋ ಪಾಪ ಅವ್ರು ಹೊರಗಡೆ ಬರ್ತಾರೆ. ಈಗ ಇಲ್ಲಿ ಡೇಟಾ ಏನು ಕೊಟ್ಟಿದ್ದಾರೆ ಅವರು, ಸುಮಾರು 35,192 ಗೆಸ್ಟ್ ಟೀಚರ್ಸು ವರ್ಕ್ ಮಾಡ್ತಾ ಇದ್ದಾರೆ ಪ್ರೈಮರಿ ಮತ್ತು ಹೈಸ್ಕೂಲ್ಸಲ್ಲಿ ಅಂತಕ್ಕಂಥದ್ದು ಒಂದು ಡೇಟಾ ಇದು. ನೋಡಿ, ಇಲ್ಲಿ ರೈಟ್ ಸೈಡಲ್ಲಿ ಆದ್ಯತೆಯ ಮೇಲೆ ನೇಮಕ ಅಂತ ಕೊಟ್ಟಿದ್ದಾರೆ. ಅಂದರೆ ಇದು ಕೋವಿಡ್ ಟರ್ಮಲ್ಲಿ ಏನಾಗಿತ್ತು ಅಂತ. ಸೊ ಅಂಥ ಕೋವಿಡ್ ಟೈಮಲ್ಲಿ ಸರ್ಕಾರದ ಹುದ್ದೆ ಭರ್ತಿಗೆ ನಿಯಂತ್ರಣ ಹಾಕಲಾಗಿತ್ತು. ಬಳಿಕ ಪರಿಸ್ಥಿತಿ ಸುಧಾರಿಸುತ್ತಿದ್ದಂತೆ ಆದ್ಯತೆ ಮೇಲೆ ನೇಮಕಗಳಿಗೆ ಅವಕಾಶ ಮಾಡಿಕೊಡಲಾಗುತ್ತಿದೆ. ಶಿಕ್ಷಕರ ನೇಮಕ ಪ್ರಸ್ತಾವನೆಯನ್ನು ಪರಿಶೀಲಿಸಲಾಗುತ್ತದೆ. ಅಂದರೆ ಅವರು ಏಜನ್ನು ಅವರು ರಿವೈಸ್ ಮಾಡಬೇಕಾಗುತ್ತೆ. ಶಿಕ್ಷಕರ ಅನಿವಾರ್ಯತೆ ಅರಿವಿದೆ. ಮುಖ್ಯಮಂತ್ರಿಯವರೊಂದಿಗೆ ಸಮಾಲೋಚನೆಯನ್ನು ನಡೆಸಿ ಅವಕಾಶ ಮಾಡಿಕೊಡಲಾಗುತ್ತಿದೆ. ಹೊಸ ವರ್ಷ ಅಥವಾ ಬಜೆಟ್ ಸಂದರ್ಭದಲ್ಲಿ ಶುಭ ಸುದ್ದಿ ನಿರೀಕ್ಷಿಸಬಹುದು ಎಂದು ಹಣಕಾಸು ಇಲಾಖೆ ಅಧಿಕಾರಿಗಳು ವಿಜಯವಾಣಿಗೆ ತಿಳಿಸಿದ್ದಾರೆ. But whatever it may be, ಈಗ 7,500 GPT ಮತ್ತು HSTR ಮಾಡಬೇಕು ಅಂತ ಇವರು ಏನು ಅಂದ್ಕೊಂಡಿದ್ದಾರೆ, ಇದರ ಸಮಾಲೋಚನೆ and it is work in progress ಅಂತಾರಲ್ಲ ಹಂಗೆ ಡಿಸ್ಕಷನ್ ಪ್ರೋಗ್ರೆಸ್ಸಲ್ಲಿದೆ ಇದು. ಬಟ್ ಇವೆಲ್ಲವೂ ಕೂಡ ಕಂಪ್ಲೀಟ್ ಆಗಿ ಮೇಯ್ನು ಅಂದರೆ ಗೆಜೆಟ್ ನೋಟಿಫಿಕೇಷನ್ ಆಗಬೇಕು. ಗೆಜೆಟ್ ನೋಟಿಫಿಕೇಷನ್ ಆಗ್ತು ಅಂದರೆ ನಾವು ನೀವು ಎಲ್ಲರೂ ಕೂಡ ಒಂದು ನಂಬೋದು. ಸೊ ನಾವು ಇನ್ನು ಅದಕ್ಕೆ ಪೂರಕವಾದಂಥ ಯಾವುದೇ ಅಪ್ಡೇಟ್ಸ್ ಬಂದರೂ ಕೂಡ ನಿಮಗೆ ನಾವು ಹೇಳ್ತಾ ಹೋಗ್ಬೋದು. ಬಟ್ ಇದು ಏನಾಗುತ್ತೆ, ಎವ್ರಿ ಟರ್ಮು ನಾವು ಸಮಾಲೋಚನೆ ಮಾಡ್ತಾ ಇದ್ದೀವಿ, ಡಿಸ್ಕಸ್ ಮಾಡ್ತಾ ಇದ್ದೀವಿ ಅಂತ ಹೋದರೆ ಸೊ ಇದು ಜಾಸ್ತಿ ಟರ್ಮ್ ಎಳ್ಕೊಂಡು ಹೋಗ್ಬಿಡುತ್ತೆ ಹಿಂಗೇನೆ. ಈಗ ಹೊಸ ವರ್ಷ ಅಂದರೆ ಇಮಿಡಿಯೇಟು ನೆಕ್ಸ್ಟ್ ಅಕಾಡೆಮಿಕ್ ಅಷ್ಟುಗೆಲ್ಲ ಮಾಡ್ತು ಅಂದರೆ ಸೊ ವೆಲ್ ಆ್ಯಂಡ್ ಗುಡ್, ಇದು ತುಂಬ ಒಳ್ಳೆ ಈಗ ಉಪಯೋಗ ಆಗುತ್ತೆ. ಈಗ 15,000 ಆದಮೇಲೆ ಈಗ ಬಹಳ ಬೇಗ ಮಾಡ್ತಕ್ಕಂಥ ರಿಕ್ರೂಟ್ಮೆಂಟ್ ಇದಾಗುತ್ತೆ ಇದು ಮತ್ತೊಂದು ಸಲ. ಹಾಗಾಗಿ ಆ ನಿಟ್ಟಿನಲ್ಲಿ ಸರ್ಕಾರಗಳು ಯೋಚನೆ ಮಾಡ್ತು ಅಂದರೆ ಸೊ ಅಭ್ಯರ್ಥಿಗಳಿಗೆ ಖುಷಿ ಕೊಡ್ತಕ್ಕಂಥ ಒಂದು ಸುದ್ದಿಯಾಗಿ ಖಂಡಿತವಾಗ್ಲೂ ಇದು ಹೊರಹೊಮ್ಮುತ್ತೆ. ಸೊ ಧನ್ಯವಾದ ಇಷ್ಟೊತ್ತು ಈ ವಿಡಿಯೋನ ವಾಚ್ ಮಾಡೋದಕ್ಕೆ.